ಎಲ್ರಿಗೂ ನಮಸ್ಕಾರ. ಇವತ್ತು ಮಳೆ ಹೆಚ್ಚಾಗಿದೆ ಅಂತೇಳಿ ನಮ್ಮ ಹಾಸನ ತಾಲೂಕು ಎಲ್ಲ ತಾಲೂಕುಗಳಿಗೂ ರಜೆ ಕೊಟ್ಟಿದ್ದರು. ಹಾಗಾಗಿ ನಮ್ಮ ಅಂಬಿಗೆ ಇವತ್ತು ರಜೆ ಇತ್ತು. ಸರಿ, ಒಂದಿನ ಫ್ರೀ ಇರ್ತಾಳಲ್ವ, ಎಲ್ಲಾದರೂ ಕರ್ಕೊಂಡು ಹೋಗೋಣ, ಯಾವಾಗ ನೋಡಿದ್ರು ಸ್ಕೂಲು ಅಂದ್ಕೊಂಡು ಹೋಗ್ತಿರ್ತಾಳೆ ಅಂಥೇಳಿ ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಹಾಸನದಲ್ಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಸೀದಾ ನಾವು ಬಂದಿದ್ದೆ ಗೊರೂರು ಡ್ಯಾಮ್ ನೋಡೋಕ್ಕೆ. ಹೇಮಾವತಿ ಜಲಾಶಯನ ನೋಡೋದೇ ಒಂದು ಭಾಗ್ಯ, ನಮ್ಮ ಹಾಸನದಲ್ಲಿದೆ ಅನ್ನೋದಕ್ಕೆ ನಮಗೊಂದು ಹೆಮ್ಮೆ. ಸೊ ನೋಡಿ, ಎಲ್ಲರೂ ಈ ಚಳಿಗೆ ಈ ಎಲ್ಲರೂ ಬೇಲ್ಪುರಿ ಪಾನಿಪುರಿ ತಿಂದ್ಕೊಂಡು ಮಜಾ ಮಾಡ್ತಾಯಿದ್ರು. ಇನ್ನು ಕೆಲವರು ಈ ಗೊರೂರಿನ ಹೇಮಾವತಿ ಜಲಾಶಯನ ಕಣ್ತುಂಬ ನೋಡಿಕೊಂಡು ಆ ವಾತಾವರಣನ ಎಂಜಾಯ್ ಮಾಡ್ತಾಯಿದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು. ತುಂಬಾ ಜನ ಬಂದಿದ್ದರು, ಸಿಕ್ಕಾಪಟ್ಟೆ ಖುಷಿ ಆಯಿತು ನಮಗೆ. ನೋಡಿ, ಇದೇ ಹೇಮಾವತಿ ಜಲಾಶಯದ ಮುಂದಿನ ಬಾಗಿಲು. ಇಲ್ಲಿಂದಲೇ ನಾವೆಲ್ಲರೂ ಒಳಗಡೆ ಹೋಗಬೇಕು. ನೋಡಿ ಎಷ್ಟು ದೂರ ಇದೆ ಅದು, ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಆ ಫಾಗ್ ಅನ್ನೋದು ನೀರು ಕೆಳಗಡೆ ಧುಮುಕಿದ ತಕ್ಷಣ ಅದರಿಂದ ಬರುವಂಥ ಒಂದು ಫಾಗು ಮೇಲ್ಗಡೆ ಎಲ್ಲ ತೇಲಾಡಿ ಇಲ್ಲಿ ನಾವು ಹೋಗ್ಬೇಕಾದ್ರೆಲ್ಲ ಮಳೆ ಥರ ಎಲ್ಲ ಬರ್ತಾಯಿತ್ತು. ನೋಡಿ, ದುಡ್ಡಿರೋರು, ಇನ್ಫ್ಲೂಯೆನ್ಸ್ ಇರೋರೆಲ್ಲ ಮೇಲ್ಗಡೆ ಹೋಗಿ ಕಾರು ಗೀರು ತೊಗೊಂಡೋಗಿ ಮೇಲ್ಗಡೆಯಿಂದ ನೋಡೋ ಒಂದು ಇದಿದೆ. ಇರಲಿ, ನಮಗೆ ಅದೃಷ್ಟ ಇಲ್ಲ, ಕೆಳಗಡೆಯಿಂದನೇ ಎಲ್ಲರನ್ನು ನೋಡೋಣ. ನೋಡಿ ಎಷ್ಟು ತುಂಬ ವೇಗವಾಗಿ ಹೇಮಾವತಿ ಜಲಾಶಯದಿಂದ ಆ ತಾಯಿ ಗಂಗಾ ಮಾತೆ ಬರ್ತಾ ಇದ್ದಾರೆ. ಏನೋ ಒಂಥರ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಇಂಥ ಒಂದು ಸಣ್ಣ ಪುಟ್ಟ ಪ್ಲೇಸ್ಗಳಿಗೆ ಹೋಗಿ ಕುಟುಂಬದ ಸಮೇತ ಹೋಗಿ ಎಂಜಾಯ್ ಮಾಡ್ಕೊಬರೋದೇ ಒಂದು ತುಂಬ ದೊಡ್ಡ ಖುಷಿ. ನೋಡಿ, ಇದೇ front of the Hemavathi dam. ನೋಡಿ, ತುಂಬ ಜೋರಾಗಿ ಬರ್ತಿದೆ. ಸದ್ಯ ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಿಗೆಲ್ಲ ಕ್ಲೋಸ್ ಮಾಡಿದ್ರು. ಸಂಜೆ 5 ಗಂಟೆಗೆಲ್ಲ ಕ್ಲೋಸ್ ಅಂತ ಹೇಳ್ಬಿಟ್ರು. ಆಲ್ರೆಡಿ ನಮ್ಮ ದಿಲೀಪಣ್ಣ ಫೋನ್ ಮಾಡಿದ್ರು, ಬೇಗ ಬಂದ್ಬಿಡಪ್ಪ, ನಾವು ಮುಗಿಸ್ಕೊಂಡು ಹೋಗ್ತಿದ್ದೀವಿ, ಕ್ಲೋಸ್ ಮಾಡಿಬಿಡ್ತಾರೆ ಅಂತೇಳಿ. ಸೊ ಬಂದಿದ್ವಿ, ತುಂಬ ಚೆನ್ನಾಗಿತ್ತು. ಇವತ್ತಂತೂ ನಮ್ಮ ಅಂಬಿಗಂತೂ ಸಿಕ್ಕಾಪಟ್ಟೆ ಖುಷಿ. ಅವಳಿಗೆ ಮಳೆಯಲ್ಲಿ ನೆನೆಯೋದು ಅಂದರೆ ಇಷ್ಟ. ಅವಳಿಗೆ ಇವತ್ತು ಎರಡೆರಡು ಒಟ್ಟಿಗೆ ಖುಷಿ. ಯಾಕೆಂತೇಳಿದರೆ ಮಳೆ ಬಂದಾಗ ರಜೆ ಕೊಡಲಿಲ್ಲ ಅವ್ರ ಸ್ಕೂಲಲ್ಲಿ. ಇವತ್ತು ರಜೆ ಕೊಟ್ಟಿದ್ದರೆ ಸಿಕ್ಕಾಪಟ್ಟೆ ಬಿಸಿಲು, ಆರಾಮಾಗಿದೆ ವಾತಾವರಣ. ಅದರಲ್ಲೂ ಇವತ್ತು ಇಲ್ಲಿ ಗೊರೂರಿಗೆ ಕರ್ಕೊಂಬಂದಿರೋದಂತೂ ಅವಳಿಗಂತೂ ತುಂಬ ಖುಷಿಯಾಗಿದೆ. ಸೊ ನೋಡಿ, ಎಷ್ಟೊಂದು ಜನಗಳೆಲ್ಲ ನಿಂತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಲ್ಲಿ ಪಕ್ಕಕ್ಕೆ ನಿಂತ್ಕೊಂಡ್ರೆ ಸಾಕು, ಮೇಲ್ಗಡೆ ಮಳೆ ಹನಿಗಳ ಥರ ಬಂದು ಪೂರ್ತಿ ಎಲ್ಲ ಒದ್ದೆ ಆಗಿಬಿಟ್ವಿ ನಾವಂತೂ. ತುಂಬ ಜನ ಎಲ್ಲ ಅಲ್ಲಿ ನಿಂತ್ಕೊಂಡು ಕುಣಿತಾ ಇದ್ದರು. ನೋಡೋಕ್ಕೆ ಸಂತೋಷ ಆಗುತ್ತೆ. ಎಷ್ಟೇ ದುಡಿದ್ರು ಏನೇ ಮಾಡಿದ್ರು ಕೂಡ ಕುಟುಂಬಕ್ಕೆ ಈ ಥರ ಅಲ್ಪ ಸ್ವಲ್ಪ ಟೈಮ್ ಕೊಡಲಿಲ್ಲ ಅಂತ ಹೇಳಿದ್ರೆ ಅದೇನು ಚೆನ್ನಾಗಿರುತ್ತೆ ಹೇಳಿ. ನೋಡಿ, ನಮ್ಮ ಅಂಬಿ ಫುಲ್ ಖುಷಿ ಅವಳಿಗಂತೂ. ಆಲ್ರೆಡಿ ಒಂದು ಜೊತೆ ಬಟ್ಟೆ ಎತ್ಕೊಂಡ್ಬಿಟ್ಟಿದ್ದಾಳೆ ಅವಳು, ನಂದೇ ನೆನಿತೀನಿ ಅಂತೇಳಿ ನನ್ನ ಜೊತೆ ಬಟ್ಟೆ ತೊಗೊಂಡು.
ಕಾರಲ್ಲೇ ಬದಲಾಯಿಸ್ಕೊಂಡ್ಬಿಡ್ತೀನಪ್ಪ ಅಂತೇಳ್ಬಿಟ್ಟು ಜೊತೆ ಬಟ್ಟೆ ತಗೊಂಡಿದ್ಲು. ಕೊನೆಗೆ ಹೋಗ್ತಾ ಒಂದು ವೀಡಿಯೋ ಮಾಡೋಣ ಅಂತೇಳಿ ನಡ್ಕೊಂಡು ಹೋಗೋದು ಒಂದು ವೀಡಿಯೋ ಮಾಡಿದ್ವಿ. ನೋಡಿ, ಇದು ಕಿವಿಗೆ ಹಾಕೊಂಡಿರೋದು ಎಷ್ಟೊಂದು ಚೆನ್ನಾಗಿದೆ. ನಮ್ಮ ಜುನೇದನ ಹತ್ರ ತಗೊಂಡಿದ್ದು ನಮ್ಮ ಲಾರಿ. ನೋಡಿ, ಒಂಥರ ಬಾಲ ಥರ ಇದೆ. ಇದನ್ನ ಹಿಂಗೆ ಅಮ್ಕ್ಬಿಟ್ರೆ ಅಲ್ಲಿ ಕಿವಿ ಮೇಲ್ಗಡೆ ಎದ್ದು ಬಿಡುತ್ತೆ. ತುಂಬ ಚೆನ್ನಾಗಿದೆ. Thank you guys ನೋಡಿದ್ದಕ್ಕೆ.